ಮನೇಲಿ ಇದಾರಲ್ಲ ಬಾಸ್ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿದ್ದು ನಾವು ಪ್ರೊಡ್ಯೂಸರ್ ಆಗಿ ತುಂಬ ಕಷ್ಟಗಳು ಇರ್ತಿತ್ತು ಒಂದು ಟೈಮಲ್ಲಿ ನಮಗೂ ಪ್ರೊಡಕ್ಷನ್ ಅವ್ರು ಸಿಗ್ತಾ ಇರಲಿಲ್ಲ ಸಿಕ್ಕಿದ್ರೆ ಸರಿಯಾಗಿ ಅವಕಾಶಗಳು ಏನೆಲ್ಲ ಇರುತ್ತಲ್ಲ ಅದು ಒಂದು ಮತ್ತೆ ಹೇಳೋಣ ಒಂದು ದಿವಸ ಒಂದು ತುಂಬ ಒಳ್ಳೆ ಗೆದ್ವಿ ಅಂದಮೇಲೆ ಹೇಳೋಣ ಇವಂದಾಗ ಈ ಒಂದು ಅಲ್ಲ ನಾವು ತುಂಬ ದೂರ ಹೋದ್ಮೇಲೆ ಹೇಳೋಣ ಇವತ್ತು ಎಷ್ಟು ಇಪ್ಪತ್ತೈದು ವರ್ಷ ಆದಮೇಲೆ ನಿಮಗೆ ರಾಕಿಂಗ್ ಸ್ಟಾರ್ ಅಂತ ಕಾಣಿಸ್ಕೊಂಡಿದ್ದಾರೆ ಅದ್ರ ಹಿಂದೆ ಪಟ್ಟಿರೋ ಕಷ್ಟಗಳು ಯಾರಿಗೂ ಕಾಣಲ್ಲ ಹಂಗಾಗಿ ಅದೆಲ್ಲ ನಿಧಾನಕ್ಕೆ ಮಾತಾಡೋಣ ಇವಾಗ ಸಿನಿಮಾ ಮಾಡೋಕ್ಕೆ ಎಷ್ಟಿಂದನೇ ನನಗೂ ಇನ್ಸ್ಪಿರೇಷನ್ ಅಂದರೆ ಬ ಅಲ್ಲಿ ಬರಲಿಲ್ಲ ಅಂದರೆ ನಮಗೆ ಗೊತ್ತಾಗಿಲ್ಲ ಬಟ್ ಬಂದಮೇಲೆ ಗೊತ್ತಾಗಿದ್ದು ವಾತಾವರಣ ನೋಡಿ ಅಲ್ವೇ ಎಲ್ಲ ಕಲಿಯೋದು ಗಾದೆ ಹೇಳ್ತಾರೆ ಗೊತ್ತಾ ಸಾವಸ್ತಿನ ಏನೋ ಕೆಟ್ಟ ಅಂತ ಹಂಗೆ ನಾವು ಅಲ್ಲಿಂದ ಬಂದು ಅಲ್ಲೇ ವಾತಾವರಣ ಎಲ್ಲ ಕಲ್ತಿರೋದು ಬಟ್ ಅವನಿಂದ ತುಂಬ ಕಲ್ತಿದ್ದೀವಿ ನಾವು ಅವನ ಮನೆಯಲ್ಲಿ ಯಾವ ರೀತಿ ನಮಗೆಲ್ಲ ಗೈಡ್ ಮಾಡ್ತಿದ್ದ ಅಂದರೆ ಯಾವಾಗಲೂ ಸಿನಿಮಾ ಬಗ್ಗೆ ಅವ್ನಿಗಿರೋ ಫ್ಯಾಷನ್ ಎಲ್ಲ ನೋಡಿ ಕಲ್ತಿದ್ದೀವಿ ಅದು ಬಿಟ್ಟರೆ ಬೇರೆ ಏನಿಲ್ಲ ನಮಗೂ ಎಲ್ಲ ಒಂದು ಕಡೆ ನಾವು ಮಾಡ್ಬೋದು ಮಾಡೋಣ ಅಂತ ಒಂದು ಆಸೆ ಬಂತು ಮಾಡಿದ್ದೀವಿ ಅಷ್ಟೆ ಮಾಡಬಾರ್ದ ನನಗ ನಾನು ತುಂಬ ಸಿಂಪಲ್ಲು ನಾನೊಂದು ಹೋಗಿ ನೀವು ನೂರು ಸೀರೆ ಇಟ್ಟರೆ ಟಕ್ಕಂತ ಒಂದು ಸೀರೆ ಎತ್ಕೊಂಡ್ಬಿಡ್ತೀನಿ ತುಂಬ ತುಳ್ಕಲ್ಲ ಹಂಗೆ ಸಿಂಪಲ್ಲಾಗಿ ಅವ್ರು ಹೇಳಿದ ತಕ್ಷಣ ಜಡ್ಜ್ಮೆಂಟ್ ಇದೆ ಯಾವುದೇ ಕೆಲಸಕ್ಕೆ ಜಡ್ಜ್ಮೆಂಟ್ ತುಂಬ ಮುಖ್ಯ ಅಲ್ವಾ ಆ ರೀತಿಲಿ ಇದೊಂದು ಚಿಕ್ಕದಾಗಿ ಒಂದು ಹಳ್ಳಿ ಪ್ರಾಜೆಕ್ಟ್ ಕತೆ ನನಗೆ ಜನಕ್ಕೆ ಇಷ್ಟ ಆಗ್ಬೋದು ಅಂತ ಕತೆ ತುಂಬ ತಗೊಂಡು ಬಂದರು ಬಟ್ ಅದಕ್ಕೆಲ್ಲ ಸರಿಯಾದ ಬಜೆಟ್ಗಳು ಬೇಕು ಇದು ಒಂದು ಚಿಕ್ಕ ಬಜೆಟಲ್ಲಿ ಚಿಕ್ಕದು ಅಂದರೆ ನಮ್ಮ ನಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡ್ಬೋದು ಅಂತ ಅನಿಸಿದ್ದು ಅದಕ್ಕೆ ಇದನ್ನು ಆಯ್ಕೆ ಮಾಡಿದ್ದೀವಿ ಸಿನಿಮಾ ನೋಡಿಬಿಟ್ಟು ಹೇಳಿ ಯಾಕೆ ಅಮ್ಮಂಗೆ ಜಡ್ಜ್ಮೆಂಟ್ ಇದೆಯಾ ಇಲ್ವಾ ಅಂತ ಆಮೇಲೆ ಹೇಳಬೇಕು ನೀವು ನೀವು ಹೇಳಬೇಕು ನಾವು ಹೇಳೋದಲ್ಲ ನನಗೆ ಇವಾಗ ಏನು ರಿಸಲ್ಟ್ ಹೇಳೋಕ್ಕಾಗಲ್ಲ ಬಟ್ ನಾನು ನಾನು ಒಪ್ಕೊಂಡ್ರೆ ಆಗೋಲ್ಲ ಬೇರೆ ಎಲ್ಲ ಇದ್ದಾರಲ್ಲ ನಮ್ಮ ಅಣ್ಣವ್ರು ಹೇಳ್ದಂಗೆ ಅಭಿಮಾನಿ ದೇವ್ರುಗಳು ಅವರು ಒಪ್ಕೊಂಡ್ರೆ ಅವ್ರು ನಾವು ಯಾರು ನಾವು ಯಾರು ಜಡ್ಜ್ ಮಾಡೋಕ್ಕೆ ಸುಮ್ಮನೆ ಕೆಲಸ ಮಾಡಿದ್ದೀವಿ ಅಷ್ಟೇ ಅದನ್ನು ಅವ್ರು ಕೊಡ್ಬೇಕು ರಿಸಲ್ಟ್ ಏನಂತೀರಾ ಹೇಳಿ ಮತ್ತೆ ನೀವು ಆನ್ಸರ್ ಹೇಳಬೇಕು ನಮಗೆ ಕೇಳಬೇಕು ಸುಮ್ಮನೆ ಕೂತ್ಕೊಬಿಟ್ರಿ ಎಸ್ ಆರ್ನೂ ನೀವು ಹೇಳಬೇಕು ಅಲ್ವಾ ಅವ್ರು ಒಪ್ಕೋಬೇಕು ಈಗ ನಾವು ಅಷ್ಟೇ ಈಗ ಸೂಪರಾಗಿ ಅಡುಗೆ ಮಾಡಿದ್ದೀವಿ ಅನ್ಕೋತಿದ್ವಿ ತಿನ್ ಟೇಸ್ಟ್ ನೋಡೋರು ಅವರು ಅಲ್ವಾ ಹಂಗೆ ಜನ ಹೇಳ್ತಾರೆ ಅಂತ ನಂಬಿಕೆ ಇದೆ ನೋಡೋಣ ನನಗೊಂದು ಒಪ್ಸಿದೆ ನಮ್ಮ ಕನ್ನಡದ ಅಭಿಮಾನಿಗಳು ಈಗ ಎಷ್ಟು ಒಂದಿನ ಬಂದಾಗ ಅವ್ನು ಕಿರಾತಕ ದಿನ ತುಂಬ ಇಷ್ಟ ಇವತ್ತು ಹಾಸನಲ್ಲಿ ಮಾತಾಡ್ತಾರೆ ಕಿರಾತಕ ಸಿನಿಮಾ ನೋಡಿ ಅಕ್ಕ ಅಮ್ಮ ನಮ್ಮ ಎಲ್ಲ ಅದೇ ಥರದಲ್ಲಿ ವಿಲೇಜ್ ಸಬ್ಜೆಕ್ಟು ಚೆನ್ನಾಗಿ ಇದೆ ಅಂತ ಆಯ್ಕೆ ಮಾಡಿದ್ದೀವಿ ನೋಡೋಣ ಹಿಂಗೆ ತೊಗೋತಾರೆ ಅಂತ ಆಮೇಲೆ ಮಾತಾಡೋಣ ಜನ ತೊಗೊಂಡ್ಮೇಲೆ ಬರ್ತಾರೆ ನಾವು ಒಂದಿನ ಹೋಗಿದ್ದೀವಿ ಹಂಗೆ ಬರ್ತಾರೆ ಅದರಲ್ಲಿ ಬೇಜಾರಿಲ್ಲ ಬಟ್ ಏನಂದರೆ ಬರೋದು ಈಗ ಕೆಲಸ ಕೇಳೋದು ಕೆಲ ನಾವು ಕೇಳಬೇಕು ನೀವು ಕೇಳಬೇಕು ಅದು ತಪ್ಪಲ್ಲ ಬಟ್ ನಾವು ನೆಕ್ಸ್ಟ್ ಶರಣ್ ಅವ್ರಿಗೆ ಮಾಡ್ತಾಯಿದ್ದೀವಿ ಶರಣವ್ರದ್ದಾದ ಮೇಲೆ ಮುಂದಿಂದು ಪ್ರಾಜೆಕ್ಟ್ ಆಮೇಲೆ ನೋಡೋಣ ಫಸ್ಟ್ ಶರಣ್ ಅವ್ರಿಗೊಂದು ಕತೆ ಓಕೆ ಮಾಡಿದ್ವಿ ನಾನು ಅಷ್ಟೊಂದು ಜಡ್ಜ್ಮೆಂಟ್ ಕೊಡೋ ಅಷ್ಟು ದೊಡ್ಡವಳಿಲ್ಲ ಬಟ್ ನನ್ನ ನಮಕೂಸ್ ನಮಗೆ ಚೆನ್ನಾಗಿರುತ್ತೆ ಅದು ನಾನು ಹೇಳ್ಬಾರ್ದು ನೀವೆಲ್ಲ ಹೇಳಬೇಕು ಅಂತಲೇ ನಾನು ಇವತ್ತು ನನಗೆ ಒಂದು ಒಂದು ಏನೋ ಒಂದು ತಕ್ಕಮಟ್ಟಿಗೆ ಒಂದು ಆಯ್ಕೆ ಮಾಡಿ ಮಾಡಿದ್ದೀವಿ ಅಂತ ಒಂದು ಇದೆ ಜನ ಹೇಳಿ ಒಂದನೇ ತಾರೀಕು ಮೇಲೆ ಜನ ಜನಕ್ಕೆ ತುಂಬ ಓ ಆಮೇಲೆ ಏನೋ ತುಂಬ ಹೇಳ್ಕೊತಿದ್ರು ಅಂದ್ಬಿಡ್ತಾರೆ ಒಂದು ಒಂದು ಪ್ರಯತ್ನ ಪಟ್ಟಿದ್ದೀವಿ ಅದನ್ನು ಜನ ಕೊಡಲಿ ಆಡಿಯನ್ಸ್ ಕೊಡಲಿ ಅಂತ ಹೌದಾ ತುಂಬ ಅಲ್ಲ ನೀವು ಅನ್ಕೊಂಡ್ರೆ ಒಳ್ಳೇದೇನೆ ಬಟ್ ಅವರಷ್ಟು ಚಿನ್ನ ತೆಗಿಯೋಕಾಗ್ದಿದ್ರು ಮಣ್ಣಾರು ತೆಗ್ದಿದ್ದೀವಲ್ಲ ಅಷ್ಟೇ ಅಲ್ಲ ಚಿನ್ನಕ್ಕೆ ಬೆಲೆ ಜಾಸ್ತಿ ಮಣ್ಣು ಈಸಿಯಾಗಿ ಎಲ್ಲಿಬೇಕಾದ್ರೂ ನಮ್ಮನೆ ತೋಟದಲ್ಲೂ ಸಿಗುತ್ತಲ್ಲ ಹಂಗಾಗಿ ನಮ್ಮ ಪ್ರಯತ್ನ ನಾವು ನಮ್ಮ ತಕ್ಕ ಮಟ್ಟಿಗೆ ಮಾಡಿದ್ದೀವಿ ಅನ್ಕೊಬೋದೀನಿ ಅವ್ರದ್ದು ನಾನಲ್ಲ ಹುಡುಗಿ ಅಭಿಮಾನಿ ಅಂತ ಇವರು ಮೇಡಮು ಸಿನಿಮಾದಲ್ಲಿ ಮಾತುಕತೆ ಹಾಕ್ಬೇಕಾದ್ರೆ ಡೈರೆಕ್ಟ್ರ್ ಹತ್ರ ಡಿಸ್ಕಷನ್ ಅಂತ ಯಾರನ್ನ ಹಾಕೋದು ಅಂತ ಅವಾಗೇನು ಗೊತ್ತೇ ಇಲ್ಲ ಅವ್ರಿಗೆ ನಮ್ಮ ಪ್ರಾಜೆಕ್ಟ್ ಅಂತ ಇವರೆಲ್ಲ ಸೇರಿ ಇಲ್ಲ ಹಾಕೋಣ ಅಂದ್ಬಿಟ್ಟು ಹಾಕಿರೋದು ಬಟ್ ಹಾಕುವಾಗ ನಾನು ಬೇಡ ಅನ್ನೋಕ್ಕಾಗಲ್ವಲ್ಲ ಹಾಕ್ಲಿ ಬಿಡಿ ಅಂತ ಹೇಳಿ ಹಾಕ್ಸಿದ್ದೀವಷ್ಟು ಇವಾಗಿನ ಟ್ರೆಂಡಲ್ಲಿ ಹೀರೋ ಇದ್ದಾರೆ ಅಂತ ಅಂದ್ಕೊಂಡಿದ್ದೀವಷ್ಟು ಏನು ಹೇಳಿ ಅದನ್ನು ನಾನು ಹೇಳ್ತೀನಿ ಇದೆಲ್ಲ ಮುಗೀಲಿ ಆಮೇಲೆ ಹೇಳ್ತೀನಿ ಬಜೆಟ್ ಮಾತಾಡೋ ಜಾಗ ಅಲ್ವೇ ಅಲ್ಲ ಇದು ಏನಂತೀರೈಲಾಗ ಮಾತಾಡೋದು ಜಾಗ ಅಲ್ವೇ ಅಲ್ವಲ್ಲ ಅದೆಲ್ಲ ಹೇಳೋದು ಕೂತ್ಕೊಂಡು ಒಂದ್ಸರಿ ಲೆಕ್ಕ ನೋಡ್ತೀನಿ ಆಮೇಲೆ ಹೇಳ್ತೀನಿ ಹ್ಞೂ ಅಷ್ಟೊಂದು ದೊಡ್ಡವ್ರಲ್ಲಮ್ಮ ನಾವು ಕೆ ಜಿ ಎಫ್ ನಮ್ಮ ವಿಜಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವ್ರಿಗೆ ಈ ಮುಖಾಂತರ ನೆನ್ಸ್ಕೊತೀವಿ ಅವರಂಥ ಪ್ರೊಡ್ಯೂಸರ್ಸು ಈಗ ಬಂದಿದ್ದಾರಲ್ಲ ಕೆ ವಿ ಎನ್ ಅವರು ಅವರೆಲ್ಲ ಬರಲಿ ನಾವು ಅದನ್ನು ನೀವು ಸಿನಿಮಾ ನೋಡಿ ಅಷ್ಟು ಅಂದ್ಕೊಂಡಿದ್ದೀರ ಅಂದರೆ ನಿಮ್ಮ ದೊಡ್ಡತನ ಅಮ್ಮವ್ರು ಇಷ್ಟು ಇಟ್ಟು ಹಾಕಿದ್ದಾರೆ ಅಂತ ಬಟ್ ಅಷ್ಟೊಂದೆಲ್ಲ ಇಲ್ಲ ನಾವೇನಂದರೆ ಕಾಟನ್ ಸೀರೆ ಉಟ್ಕೊಂಡ್ರೆ ನಿಮಗೆ ರೇಷ್ಮೆ ಸೀರೆ ಥರ ಕಾಣಿಸ್ತಾರೆ ನಾವು ಕಾಟನ್ ಸೀರೆ ಉಟ್ಟಿದ್ವಿ ರೇಷ್ಮೆ ಸೀರೆ ಎಲ್ಲ ಉಡೋಷ್ಟು ದೊಡ್ಡವ್ರಲ್ಲ ಆಮೇಲೆ ನೋಡೋಣ ಮುಂದಕ್ಕೆ ಒನ್ ಫಿಫ್ಟಿ ನೂರೈವತ್ತು ಹೌದಾ ಒಳ್ಳೇದಲ್ವ ಅಮ್ಮ ಎಲ್ಲರೂ ಬೇಕು ಅಂತ ಏನೇನೋ ಮಾಡ್ತಾರೆ ನಮಗೆ ಪಾಪ ಬರೀ ಮಾತಾಡಿದ್ಕೆ ಉಟ್ಕೊಂಡವ್ರೆ ಅಂತ ಮಾಡ್ತಾರೆ ದಿನ ಬೆಳಗ್ಗೆ ಪಾಪ ಜನ ನಾವು ಸುಮ್ಮನೆ ಒಂದು ಪ್ರೆಸ್ ಮೀಟಲ್ಲಿ ಅಷ್ಟೊಂದು ಮುಂದ ತಗೊಂಡೋಗಿದ್ದೀರಾ ಅಂದರೆ ಖುಷಿ ಪಡೋ ವಿಷಯ ಏನಮ್ಮ ಹಾಂ ಯಶೋಧ ಪೂಜಾರಿ ಅಲ್ವಾ ನನಗೆ ಗೊತ್ತು ಬಾಲ್ ನಿನ್ ಬಾಯ ಎಲ್ಲ ಬರ್ತಾರೆ ಕಾಯ್ತಾರೀ ಥೇಟ್ರ್ ಹತ್ರ ಯಾವ ಥೇಟ್ರ ಹತ್ರ ಅಂತ ಗೊತ್ತಿಲ್ಲ ಗೊಪ್ಯೋಗ ಬರ್ತಾರೆ ಯಾವ ಥೇಟ್ರ್ ಅಂತ ಹೇಳಲ್ಲ ಅನೌನ್ಸ್ ಮಾಡಲ್ಲ ಬರ್ತಾರೆ ಖಂಡಿತ ಬರ್ತಾರೆ ಹೊಸ ಪ್ರಪಂಚ ಅಲ್ಲ ರೀ ಮುಂದೆ ಒಂದು ತಿಳ್ಕಳಿ ಒಂದು ಮುಂದೆ ಒಬ್ರು ಯಾರೋ ಹೋಗ್ತಾ ಇದ್ದಾರೆ ಅಂದರೆ ಹಿಂದೆ ನಾವು ಸ ಸಾಕಷ್ಟು ಕಷ್ಟಪಟ್ಟಿರ್ತೀವಿ ಸ್ಕ್ರೀನ್ ಮುಂದೆ ಬಂದರೆ ಮಾತ್ರ ಅಲ್ಲ ಇದರಿಂದ ಎಷ್ಟು ಟೆಕ್ನಿಷಿಯನ್ ಕೆಲಸ ಮಾಡಿದ್ದಾರೆ ಕಾಣೋದು ನಮ್ಗೆ ಯಾರು ಹೇಳಿ ಆ್ಯಕ್ಟ್ರು ಮಾತ್ರ ಹಿಂದೆ ಟೀ ಕೂಡ ಹುಡುಗನಿಂದ ಕಷ್ಟಪಟ್ಟಿರ್ತಾನೆ ಹಂಗೆ ಮನೇಲಿ ನಾವು ತುಂಬ ಕಷ್ಟಪಟ್ಟಿದ್ದೀವಿ ಆ ಕಷ್ಟ ಇಲ್ಲಿ ಹೇಳೋಕ್ಕಾಗಲ್ಲ ಅದನ್ನು ಒಂದು ಸಲ ಹಿಸ್ಟ್ರಿ ಮಾಡೋಣ ನಾವೇನು ಕಷ್ಟಪಟ್ವಿ ನಾವು ಹೆಂಗೆ ಬಂದ್ವಿ ನಾವು ಯಾವ ಥರ ಈ ಸಿನಿಮಾ ರಂಗಕ್ಕೆ ಕಷ್ಟಪಟ್ಟು ಯಶೋ ತೆಷಾಗಿದ್ದಾನೆ ಅಂತ ಅದು ಆಮೇಲೆ ಹೇಳೋಣ ಬಟ್ ಹೊಸ್ತಂತೂ ಅಲ್ಲ ನಮಗೆ ಬಂದು ಇಪ್ಪತ್ತೈದು ವರ್ಷ ಆಯಿತು ಎಷ್ಟು ಬಂದಾಗಲೇ ಹಿಂದೆ ಬಂದುಬಿಟ್ರಿ ನಾವು ಎರಡು ಸಾವಿರ ರೂಪಾಯಿ ಮನೆ ಬಾಡಿಗೆ ಮಾಡ್ಕೊಂಡು ಅವ್ನು ಹಿಂದೆನೇ ಇದ್ವಿ ಮೈಸೂರಲ್ಲಿ ದೊಡ್ಡ ಮನೇಲಿ ಇದ್ವಿ ಆಮೇಲೆ ಚಿಕ್ಕದು ಒಂದು ಸಿಂಗಲ್ ರೂಮಲ್ಲಿ ಇದ್ವಿ ಹೇಳಿ ಈ ಈ ಮಟ್ಟಕ್ಕೆ ಬರೋಕೆ ಎಷ್ಟು ಅದರಿಂದ ನಮ್ಮ ಶ್ರಮ ಇದೆ ನಮ್ಮ ಸ್ಟೋರಿ ಕೇಳಿದ್ರೆ ನೀವು ಇಷ್ಟ್ರಿ ಬುಕ್ ಮಾಡ್ಬೋದು ಆಮೇಲೆ ಹೇಳೋಣ ಅಂತ ಹೇಗೆ ಬೇಡ ಆಯಿತಾ ಅದೇ ಮಾಡೋಣ ಇವತ್ತೇ ಮಾಡಿಬಿಟ್ರೆ ದುಡ್ಡು ಬೇಡ ಕೊಡ್ತೀರಾ ನಾಳೆನೇ ಇವತ್ತು ಎಲ್ಲಿಂದ ತರೋಣ ಫಸ್ಟ್ ಈ ಸಿನಿಮಾ ಮಾಡೋಣ ಆಮೇಲೆ ಮಾಡೋಣ ಇಲ್ಲ ಒನ್ ಫಿಫ್ಟಿ ಒನ್ ಫಿಫ್ಟಿ ಅದೆಲ್ಲ ಈ ಬಿಸ್ನೆಸ್ತೆಲ್ಲ ಇನ್ನೂ ನಾನು ಯೋಚಿಸಿಲ್ಲಮ್ಮ ಅಷ್ಟೊಂದು ಆ ಥರ ಬೀಳ್ತಾ ಇಲ್ಲ ಫಸ್ಟ್ ಜನ ಆಡಿಯನ್ಸ್ ತೊಗೊಳ್ಳಿ ಅಂತೀನಿ ಬಿಸ್ನೆಸ್ ಬಗ್ಗೆ ತಲೆಕಟ್ಸ್ಕೊಂಡಿಲ್ಲ ಇನ್ನು ಅಲ್ಲ ಅಪ್ರೋಚ್ ಮಾಡ್ತಿದ್ದಾರೆ ನಾವಿನ್ನು ರೆಸ್ಪಾನ್ಸ್ ಮಾಡಿಲ್ಲ ಬೇರೆ ಭಾಷೆಗೆ ಇಲ್ಲಿ ನಮ್ಮವ್ರು ಒಪ್ಕೊಂಡ ಮೇಲೆ ಪ್ಲಾನ್ ಇದೆ ಫಸ್ಟ್ ಇಲ್ಲಿ ನಮ್ಮವ್ರು ಹೇಗೆ ತಗೊಳ್ತಾರೆ ನೋಡ್ಬಿಟ್ಟು ಆಮೇಲೆ ಎಲ್ಲದಕ್ಕೂ ಆಗಸ್ಟ್ ಒಂದು ಒಂದು ವಾರ ಆಗಲಿ ಆಮೇಲೆ ನಾನು ಇನ್ನೊಂದು ಪ್ರೆಸ್ ಮೀಟಲ್ಲಿ ಹೇಳ್ತೀನಿ ಹ್ಮ್ ನಟನೆ ಇದೇ ನಟನೆ ಈಗ ಅಲ್ಲ ಇದ್ದೇ ನೀವು ನಟನೆ ಅಲ್ಲ ನೀವು ಹೇಳ್ತಾ ಇರೋದು ನಟನೆ ಮಾಡೋಕ್ಕೆ ಬರೋಲ್ಲ ನಮಗೆ ನೀವು ಅಂದ್ಕೊಂಡಿದ್ದೀರ ಸುಮ್ಮನೆ ಮಾತಾಡಿದ ತಕ್ಷಣ ನಟರಿಗೆ ಅದೊಂದು ವ್ಯಾಲ್ಯೂ ಇದೆ ಅದನ್ನೆಲ್ಲ ಅಷ್ಟು ಈಸಿಯಾಗಿ ನಟನೆ ಮಾಡೋಕ್ಕಾಗಲ್ಲ ಮಾತು ಬೇರೆ ನಟನೆ ಬೇರೆ ನನಗೂ ಎಷ್ಟು ಬಂದ ಮೇಲೆ ಗೊತ್ತಾಗಿದ್ದು ಇಷ್ಟೊಂದು ಕಷ್ಟ ನಾನು ನಟನೆ ಮಾಡೋದು ಅಂತ ಅದಕ್ಕೆ ಅದು ಪ್ರಿಪ್ರೇಷನ್ ಎಲ್ಲ ಅವ್ರು ಎಷ್ಟು ಕಷ್ಟಪಡ್ತಾರೆ ಅಷ್ಟು ಈಸಿ ಇಲ್ಲ ನಟನೆ ಮಾಡೋದು ನಾವೇನೋ ಒಂದು ಸಣ್ಣ ಪ್ರಯತ್ನ ಮಾಡಿ ಪ್ರೊಡ್ಯೂಸರ್ ಆಗಿದ್ದೀವಿ ಅದಕ್ಕೆ ಆ ಮಾಡಿ ಸಾಕು ನೀವು ಆಡಿಯನ್ಸ್ ಹೇಳೋರ್ನ ಕೇಳಿ ನನಗೇನು ಗೊತ್ತ ನಂಗೆ ಯಾರು ಹೇಳ್ತಾರೆ ಅಂತಲೂ ಗೊತ್ತಿಲ್ಲ ಹೌದಾ ಹೀರೋ ಇರೋ ನಿಂಗೆ ಮಾಡ್ತೀನಿ ಅವಳು ಅವಳಲ್ಲ ಅವಳ ಯಶೋಧ ಪೂಜಾರಿ ಅಲ್ಲಮ್ಮ ಅವನೆಲ್ಲಿ ಎಲ್ಲಿ ನಾನೆಲ್ಲಿ ಅವನು ಎಷ್ಟು ಹೆಸರು ಮಾಡಿದ್ದಾನೆ ರಾಕಿಂಗ್ ಮಾ ಅಂತೆ ಅಂದಿದೆ ಗೊತ್ತಾ ಹೂವಿಂದ ನಾರ ಹೋಗುತ್ತಲ್ಲ ಹಾಗೆಲ್ಲ ಅವರ ಜೊತೆ ನನ್ನ ಕರ್ಕೊಂಡ ಹೋಗತಾರ ಹೊಸ ಟೈಟಲ್ ರಾಕಿಂಗ್ ಮಾ ಅಂತ ನಿಮಗೆ ಖುಷಿಯಾ ಅಕ ಬಿಡಿ ಮನೆಯಲ್ಲೇ ಮಕ್ಕಳೆಲ್ಲ ಕರಿತಾರೆ ನಮ್ಮ ನನ್ನ ಚಿಕ್ಕ ನನ್ನ ಮನೆ ಕೆಲಸ ಬಾಸ್ ಅಂತಿದ್ರು ನನಗೆ ಈಗ ಬಾಸ್ ಅಂತಾರೆ ಅದು ಮಾಮೂಲಿ ಇರುತ್ತೆ ಈಗ ಗೊತ್ತಾಗಿದೆ ನಿಮಗೆ ಅಷ್ಟೇ ಗೊತ್ತಾಗಿದೆ ಅಷ್ಟೇ ಅಷ್ಟೇ ಏನಿಲ್ಲ ಟ್ಯಾಲೆಂಟ್ ಅಲ್ಲ ಅದು ಸುಮ್ಮನೆ ಈ ಥರ ಮಾತಾಡಿದ್ದನ್ನೇ ಅಂದ್ಕೊಂಡವ್ರು ಟ್ಯಾಲೆಂಟ್ ಅಂದರೆ ಬೇರೆ ಇರುತ್ತೆ ಬಿಡಿ ಹಾರ್ಡ್ ವರ್ಕ್ ಆಮೇಲೆ ಆಮೇಲೆ ಆರ್ಟಿಸ್ಟೆಲ್ಲ ಬೈಕತ್ತಾರೆ ನಾನು ಇಲ್ಲ ಬರೋದೇ ಹಿಂಗೆ ಸರ್ ಮಾತಾಡೋಕೆ ಬರಲ್ಲ ನಾವು ಹಾಸನ್ ಕಡೆಯವರಲ್ವಾ ನಮಗೆ ತುಂಬ ನೈವಾಗಿ ಮಾತಾಡೋಕ್ಕೆ ಬರಲ್ಲ ಅಂದರೆ ಸ್ಮೂತಾಗಿ ಬರೋಲ್ಲ ನಾವು ಹಳ್ಳಿ ಭಾಷೆ ಇರೋದೇ ಹಿಂಗೆ ನಮ್ಮದು ಈಗ ಮಂಗ್ಳೂರು ಭಾಷೆನ ನಮ್ಮ ಭಾಷೆ ಥರ ಮಾತಾಡಿ ಅಂದರೆ ಅವ್ರಿಗೆ ಬರೋಲ್ಲ ಹಾಸನವ್ರದು ನಮ್ಮದು ಈ ಥರ ಭಾಷೆ ಅಷ್ಟು ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ